ಹಾಯ್, ನಮಸ್ತೆ ಎಲ್ರಿಗೂ. ನಾನು Sangeetha and welcome to my channel Sangeetha Samachara. ಇವತ್ತಿನ ವಿಡಿಯೋಲ್ಲಿ ಸಮ್ಮರ್ ಸ್ಪೆಷಲ್ ಬಾಯಲ್ಲಿ ನೀರು ಬರುವಂಥ ಮಾವಿನಕಾಯಿ ಚಟ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆದರೆ ಈ ವಿಡಿಯೋಲ್ಲಿ ನಾನು ತೋರಿಸಿರೋ ಟಿಪ್ಸ್ ಏನಾದರೂ ಫಾಲೋ ಮಾಡಿದರೆ ವರ್ಷಾನುಗಟ್ಟಲೆ ನೀವು ಮಾಡಿರೋ ಮಾವಿನಕಾಯಿ ಚಟ್ನಿನ ಸವಿಬೋದು. ಎಷ್ಟು ಕೆಜಿ ಚಟ್ನಿ ಆದರೂ ಈಸಿಯಾಗಿ ಮಾಡಿ ಸೈ ಅನ್ಸ್ಕೋತೀರಾ. ಫಸ್ಟ್ ಟೈಮ್ ಆದರೂ ಪರ್ಫೆಕ್ಟಾಗಿ ಮಾಡ್ತೀರಾ. ಮಾವಿನಕಾಯಿ ಚಟ್ನಿಗೋಸ್ಕರ ಕಾಯಿಗಳು ಹುಳಿ ಆಗಿದ್ದರೆ ತುಂಬ ಸೂಕ್ತ. ನಿಮಗೆ ಯಾವುದು ಅವೈಲೇಬಲ್ ಇರುತ್ತೋ ಅದರಲ್ಲೇ ಮಾಡ್ಕೋಬೋದು. ಒಳಗಡೆ ಇರೋ ಕೇರು ಅಂತಾರಲ್ಲ, ಅದನ್ನು ತೆಗೆದು ಅದ್ರ ಸುತ್ತ ಇರೋ ತೊಗಟೆನ ಕಟ್ ಮಾಡಿಕೊಂಡ್ರೂ ನಡೆಯುತ್ತೆ. ಜಾಸ್ತಿ ಬಲ್ತಿರೋದಾದರೆ ಕೇರಿನ ತೊಗಟೆ ಬೇಕಾಗಿಲ್ಲ. ಜಾಸ್ತಿ ದೊಡ್ಡ ಸೈಜ್ ಅಂತಲೂ ಬೇಡ, ಸ್ವಲ್ಪ ಮೀಡಿಯಮ್ ಸೈಜ್ ಇದ್ದರೆ ಒಳ್ಳೆಯದು. ಸೊ ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲು ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೀಟಾಗಿ ವಾಶ್ ಮಾಡಿಕೊಂಡು ಆದಮೇಲೆ ತೆಗೆದು ಒಂದು ಕಾಟನ್ ಟವಲೇ ಆಗಲಿ ಇಲ್ಲ ಯಾವುದೇ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಳ್ಳಿ. ಏನಕ್ಕೆ ಅಂದರೆ ಸ್ವಲ್ಪನಾದರೂ ನೀರಿನ ಅಂಶ ನಾವು ಪಿಕ್ಕಲಲ್ಲಿ ಸ್ವಲ್ಪನಾದರೂ ಮಿಕ್ಸ್ ಆಯಿತು ಅಂದರೆ ಪಿಕ್ಕಲ್ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಯಾವುದೇ ನೀರಿನ ಅಂಶ ಇರದೇ ಇರೋ ಥರ ನೋಡ್ಕೊಳ್ಳಿ. ಅದಾದಮೇಲೆ ಎಲ್ಲ ನಿಮಗೆ ಯಾವ ಥರ ಸೈಜಸ್ ಬೇಕು ಆ ಥರ ಸೈಜಸಲ್ಲಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ತೊಗಟೆ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಹಾಗೆ ಕಟ್ ಮಾಡಿದ್ದೀನಿ. ಏನಕ್ಕಂದರೆ ಜಾಸ್ತಿ ಬಲ್ತಿರೋದು ತೊಗಟೆ ಕಟ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಮೇಲೆ ಇರೋವಂಥ ಮಾಂಸನಷ್ಟೇ ತೊಗೊಂಡು ನಾನಿಲ್ಲಿ ಮಾಡ್ತಾಯಿದ್ದೀನಿ. ಕಟ್ ಮಾಡಿ ಆದಮೇಲೆ ನಾನು ಇದನ್ನು ಒಂದಿನಾದರೂ ಅಟ್ಲೀಸ್ಟ್ ಮಿನಿಮಮ್ ಸನ್ ಲೈಟ್ಗೆ ಒಣಗಲಿಕ್ಕೆ ಬಿಡಬೇಕಾಗುತ್ತೆ. ಈ ಥರ ಸನ್ಲೈಟ್ ಅಥವಾ ಬಿಸಿಲಿಗೆ ಒಣಗಲಿಕ್ಕೆ ಬಿಟ್ರಿ ಅಂದರೆ ವರ್ಷ ಏನು 2 ವರ್ಷ ಆದರೂ ನೀವು ಮಾಡಿರೋ ಚಟ್ನಿ ಟೇಸ್ಟ್ ಸೇಮ್ ಇರುತ್ತೆ, ಹಾಗೆ ಕೆಡೋದು ಇಲ್ಲ. ನೀವು ವರ್ಷಾನುಗಟ್ಟಲೆ ಸವಿಬೋದು ಅಂತಲೇ ಹೇಳ್ತಾ ಇದ್ದೀನಿ. ಬಿಸಿಲಿಗೆ ಯಾಕೆ ಹಾಗೆ ಮಾಡ್ಬೋದಲ್ಲ ಅಂತ ಹೇಳೋದಾದರೆ, ನಾವು ಕಟ್ ಮಾಡಿದಾಗ ಅದರಲ್ಲಿರುವಂಥ ನಾರಿನಾಂಶ ಸೇರಿಕೊಂಡು ಅಂಟು ದ್ರವ ಥರ ಇರುತ್ತೆ. ಅದೆಲ್ಲ ಮಾಯ ಆಗೋವರೆಗೂ ಒಣಗಿಸ್ಬೇಕು. ಹಾಗೆ ಒಣಗಿಸ್ಲಿಕ್ಕೆ ಯಾವ ಥರ ಟಿಪ್ಸ್ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಮಾವಿನಕಾಯಿ ತುಂಡುಗಳ ಮೇಲೆ ಒಂದು ಕಾಟನ್ ಬಟ್ಟೆನ ಮುಚ್ಚಿ, ಯಾಕೆ ಈ ಥರ ಮಾಡೋದಾದರೆ ಅಂತ ಹೇಳೋದಾದರೆ, ಡಸ್ಟು, ಸೊಳ್ಳೆ, ನೊಣಗಳು ಅದ್ರ ಮೇಲೆ ಕುತ್ಕೊಂಡು ಅದು ಹಾಳಾಗಬಾರ್ದು ಅಂತ ಅಷ್ಟೇ. ಸೊ ಈ ಥರ ನೀವು ಮಾಡೋದ್ರಿಂದ ಡಸ್ಟ್ ಬೀಳಲ್ಲ, ಹಾಗೆ ಯಾವುದೇ ಇನ್ಸೆಕ್ಟ್ಸ್ ಹಾನಿ ಮಾಡೋಲ್ಲ ಅಂತ. ನಾನು ಇಲ್ಲಿ 3/4 kg ಮಾವಿನಕಾಯಿ ತೊಗೊಂಡಿದ್ದೀನಿ. ಕಟ್ ಮಾಡಿ ಆದಮೇಲೆ ಅದು 3 ಕಪ್ಪಷ್ಟು ಮಾವಿನಕಾಯಿ ಆಗಿದೆ. ಇದೆಲ್ಲ ಮೆಷರ್ ಮಾಡಿ ಹಾಕ್ಕೋಬೇಕಾಗುತ್ತೆ. ಇದನ್ನು ನಾವು ಪ್ಲಾಸ್ಟಿಕ್ ಬಕೆಟ್ ಅಥವಾ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಮಾಡಿದರೆ ಒಳ್ಳೆಯದು.
ಬೇರೆಯವರು ಹಾಗೆ ಇನ್ಸ್ಟಂಟಾಗಿ ಮಾಡ್ತಾರೆ, ಆದರೆ ಇದು ನಮ್ಮಮ್ಮ ಬಹಳ ವರ್ಷಗಳಿಂದ ಮಾಡ್ತಾ ಬಂದಿರೋ ಪ್ರೊಸೀಜರು. ತುಂಬಾ ರುಚಿ ಇರುತ್ತೆ, ಹಾಗೆ ಕೆಡೋದಿಲ್ಲ. ನನಗೂ ಅಮ್ಮ ಮಾಡೋ ಟೇಸ್ಟ್ ಇಷ್ಟ, ಹಾಗಾಗಿ ಅದೇ ಪ್ರೊಸೀಜರ್ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ 3 ಸ್ಪೂನಷ್ಟು ಉಪ್ಪು ಹಾಗೆ ಹಾಫ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಒಂದು 2 to 3 days ಆದರೂ ಹಾಗೆ ಕ್ಯಾಪ್ ಮುಚ್ಚಿಟ್ಟು ಉಪ್ಪು ಹಾಗೂ ಅರಿಶಿನ ಚೆನ್ನಾಗಿ ಮೆತ್ತಗಾಗಲಿಕ್ಕೆ ಬಿಡಬೇಕು. ಹಾಗೆ ಬಿಡ್ತೀನಿ ಕೂಡ. ಈ ಥರ ಮಾಡೋದ್ರಿಂದ ಹೋಳುಗಳು ಮೆತ್ತಗೆ ಕೈಯಲ್ಲಿ ಮುಟ್ಟಿದರೆ ಕರ್ಗೋ ಥರ ಆಗುತ್ತೆ. ನೋಡಿ ನೀವು ಯಾವ ಥರ ಬರುತ್ತೆ ಅಂತೇಳಿ ಮುಂದೆ ಪ್ರೊಸೀಜರಲ್ಲಿ ತೋರಿಸ್ತೀನಿ ನಿಮಗೆ. ಇವಾಗ ಇದನ್ನು ಒಂದು ಕ್ಯಾಪ್ ಮುಚ್ಚಿಟ್ಟು ಒಂದು 2 to 3 days ಆದರೂ ಹಾಗೆ ಬಿಟ್ಬಿಡ್ತೀನಿ. ಅವಾಗ ಏನಾಗುತ್ತೆ, ಅರಿಶಿನ ಹಾಗೂ ಉಪ್ಪೆಲ್ಲ ನೀರು ಇಳ್ಕೊಂಬಿಡುತ್ತೆ ಅದರಲ್ಲಿ. ಇದಾದಮೇಲೆ ನಾನು ಮಸಾಲ ಹಾಕಲಿಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ನೋಡೋಣ. 1 ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ, 1 ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು 2 to 3 table ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಮಸಾಲ ಬೇಕು, ಜಾಸ್ತಿ ಕರಿ ಥರ ಬೇಕು ಅಂದರೆ ಜಾಸ್ತಿ ಸಾಸಿವೆ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನೀವು ನೋಡ್ಬೋದು 2 to 3 days ಆದಮೇಲೆ ಯಾವ ಥರ ಆಗಿದೆ ಇದು ಅಂತ ಹೇಳಿ ನೀರೆಲ್ಲ ಬಿಟ್ಕೊಂಡು ಮೆತ್ತಗೆ ಸಾಫ್ಟ್ನೆಸ್ ಅನ್ನೋದು ಬಂದಿದೆ. ಹಾಗೆ ಇಲ್ಲಿ ಖಾರ ತೋರಿಸ್ತಾ ಇದ್ದೀನಿ. ಗುಂಟೂರು ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಮಿಲ್ ಮಾಡ್ಕೊಂಬಂದಿರೋವಂಥದ್ದು. ನೀವು ಕಲರ್ ನೋಡ್ಬೋದು ಯಾವ ಥರ ಸೂಪರಾಗಿ ಕಾಣಿಸ್ತಾ ಇದೆ ಅಂತ. ಈ ಥರ ಖಡಕ್ ಖಾರನೂ ನೀವು ಯೂಸ್ ಮಾಡ್ಕೋಬೋದು ಇದರಲ್ಲಿ. ನೀವು ಖಾರ ಯಾವ ಥರ ಖಡಕ್ಕಾಗಿರುತ್ತೆ ಆ ಥರನೇ ಸಖತ್ತಾಗಿ ಟೇಸ್ಟ್ ಬಂದಿರುತ್ತೆ ಮಾವಿನಕಾಯಿ ಪಿಕ್ಕಲ್ ಅಂತಲೇ ಹೇಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಮೆಂತೆನ ಸ್ವಲ್ಪ ಫಸ್ಟಲ್ಲಿ ಮಾಡ್ಕೊಳ್ಳಿ. ಪಿಕ್ಕಲಲ್ಲಿ ಸ್ವಲ್ಪ ಇಂಗು ಆ್ಯಡ್ ಮಾಡ್ಕೊತೀನಿ ಅಂದರೆ ಮಾಡ್ಕೋಬೋದು. ನಾನಿಲ್ಲಿ ಇಂಗು ಮಿಕ್ಸ್ ಮಾಡ್ತಾಯಿಲ್ಲ. ಹಾಗೆ ಗಾರ್ಲಿಕ್ ಕ್ಲೌಸ್ ಅಂತಾರೆ, ಬೆಳ್ಳುಳ್ಳಿನೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಯೂಸ್ ಮಾಡೋದನ್ನು ಮರ್ತೋಗ್ಬಿಟ್ಟೆ. ಏನಕ್ಕೆ ಅಂದರೆ ಇಲ್ಲಿ ಒಗ್ಗರಣೆ ಥರ ಕೊಟ್ಕೊಂಡು ಮಾಡೋದಾದರೂ ಮಾಡ್ಬೋದು. ಹಾಗೆ ಮಾಡ್ತೀನಿ ಆಯಿಲ್ ಹಾಕ್ಕೊಂಡು ನಮಗೆ ಯಾವುದೇ ಒಗ್ಗರಣೆ ಬೇಡ, ಮಿಕ್ಸ್ ಮಾಡ್ಕೋತೀನಿ ಹಾಗೆ ಇರಲಿ ಅಂತ ಅಂದರೆ ನೀವು ಇನ್ಸ್ಟಂಟಾಗಿ ತೊಗೊಂಡು ಒಗ್ಗರಣೆ ಕೂಡ ಹಾಕ್ಕೋಬೋದು. ನಾನೀಗ ಎಲ್ಲನೂ ತೊಗೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಂಡಾದಮೇಲೆ ಎತ್ತಿಟ್ಕೊತೀನಿ. ಇದನ್ನು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ನೀವು ತರಿತರಿಯಾಗಿ ಮಾಡಿಕೊಂಡ್ರೂ ನಡೆಯುತ್ತೆ, ಇಲ್ಲ ಸಣ್ಣದಾಗಿ ನುಣ್ಣದಾಗಿ ಭಾಳ ಫೈನ್ ಪೌಡ್ರ್ ಮಾಡಿಕೊಂಡ್ರೂ ನಡೆಯುತ್ತೆ. ನೀವು ಮೆಷರ್ಮೆಂಟ್ ಹಾಕಿ ಮಾಡಿದಷ್ಟು ಚೆನ್ನಾಗಿ ಬರುತ್ತೆ ಪಿಕ್ಕಲು. ನಿಮಗೆ ಜಾಸ್ತಿ ಮಸಾಲ ಥರ ಬೇಕು ಅಂದರೆ ಜಾಸ್ತಿನೇ ಈ ಥರ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ಕೋಬೋದು. ಸೊ ಇದನ್ನು ನಾನು ಫೈನಾಗಿ ಪೌಡ್ರ್ ಮಾಡ್ಕೊಂಡು ಇಟ್ಕೊತೇನೆ. ಪೌಡ್ರ್ ಮಾಡಿ ಆದಮೇಲೆ ಈ ಥರ ಬಂದಿದೆ, ಇಷ್ಟು ಬಂದಿದೆ, ಸಾಕಾಗುತ್ತೆ. 3/4 kgಗೆ ಇಷ್ಟು ಸಾಕಾಗುತ್ತೆ. ಸೊ ನಾನಿಲ್ಲಿ 3 ಕಪ್ಪಷ್ಟು ಮಾವಿನಕಾಯಿ ತೊಗೊಂಡ್ರೆ 1 ಕಪ್ಪಷ್ಟು ಬ್ಯಾಡಗಿ ಹಾಗೆ ಗುಂಟೂರು ಮೆಣಸಿನ್ಕಾಯಿ ಪೌಡ್ರ್ ಮಾಡಿರೋದನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾವು ಖಾರ ಎಷ್ಟು ತೊಗೊಂಡಿದ್ದೀವಿ ಅಷ್ಟೇ ಕ್ವಾಂಟಿಟಿಯಷ್ಟು ಆಯಿಲ್ ತೊಗೊತೀನಿ. ಇದನ್ನು ಸ್ವಲ್ಪ ಕಾಯಿಸಿ, ಎಣ್ಣೆ ಕಾಯಿಸಿ ಹಾಕ್ಕೊತೀನಿ. ಕಾಯಿಸಿ ಆರಿಸಿ ಆದಮೇಲೆ ಹಾಕ್ಕೋಬೇಕಾಗುತ್ತೆ. ಅದೇ ಥರ ಕಾಯಿಸಿದ್ದನ್ನೇ ಹಾಕಿಬಿಟ್ರೆ ಕೆಟ್ಟೋಗ್ಬಿಡುತ್ತೆ ಆಮೇಲೆ. ಇದನ್ನು ನೋಡಿ ಹಾಕ್ಕೊಳ್ಳಿ. ಈಗ ಮಾವಿನಕಾಯಿ ರೆಡಿಯಾಗಿರುವಂಥದ್ದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಖಾರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ನಿಮಗೆ ಎಷ್ಟು ಉಪ್ಪು ಬೇಕು ರುಚಿಗೆ ತಕ್ಕಷ್ಟು ಉಪ್ಪನ್ನ ಇಲ್ಲೇ ಆ್ಯಡ್ ಮಾಡ್ಕೋಬೋದು ನೀವು. ಮೆಂತೆ, ಜೀರಿಗೆ, ಸಾಸಿವೆ ಹಾಗೆ ಖಾರನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಮಿಕ್ಸ್ ಮಾಡ್ಕೊಂಡಿರೋಂಥ ಮಿಕ್ಸ್ಚರ್ಗೆ ಕಾಯಿಸಿ ಆರಿಸಿ ಇಟ್ಕೊಂಡಿರೋಂಥ ಆಯಿಲ್ನ ಮಿಕ್ಸ್ ಮಾಡ್ಕೊತಿದ್ದೀನಿ. ಇಲ್ಲಿ ನೀವು ಬೆಳ್ಳುಳ್ಳಿನ ಯೂಸ್ ಮಾಡ್ಬೋದು, ಹಾಕ್ಬೋದು, ಇದರಲ್ಲೇ ಹಾಕ್ಕೋಬೋದು. ನಾನಿಲ್ಲಿ ಮರ್ತೋಗ್ಬಿಟ್ಟೆ, ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನೀವು ಸಿಪ್ಪೆ ತೆಗೆದಿರೋಂಥ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೋಬೋದು. ನೀವು ಕಾಯಿಸಿ ಆದಮೇಲೆ ಎಣ್ಣೆ ಹಾಕಿ ಆದಮೇಲೆ ಒಗ್ಗರಣೆ ಕೂಡ ಕೊಟ್ಕೋಬೋದು. ಸಾಸಿವೆ ಜೀರಿಗೆ ಹಾಕಿ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟು ಕೂಡ ಮಾಡ್ಕೋಬೋದು. ನಾನಿಲ್ಲಿ ಇದೇ ಥರ ಮಾಡಿ ಇಟ್ಕೊಂಡು ಆದಮೇಲೆ ಯಾವಾಗ ಬೇಕೋ ಅವಾಗ ಇನ್ಸ್ಟಂಟಾಗಿ ಒಗ್ಗರಣೆ ಕೊಟ್ಕೊಂಡು ತಿನ್ಬೋದು. ಇಲ್ಲಿ ಪ್ರಿಪೇರ್ ಮಾಡಿರೋ ಚಟ್ನಿನ ಒಂದು 2 to 3 days ಆದರೂ ನಾನು ಬಿಟ್ಬಿಡ್ತೀನಿ, ಇಲ್ಲ ಮ್ಯಾಕ್ಸಿಮಮ್ 1 ವೀಕ್ ಆದರೂ ಬಿಡಬೇಕು. ಬಿಟ್ಟಾದಮೇಲೆ ನೀವು ಯೂಸ್ ಮಾಡಿ ನೋಡಿ ಎಷ್ಟು ಸೂಪರಾಗಿರುತ್ತೆ ಟೇಸ್ಟ್, ಎಷ್ಟು ಚೆನ್ನಾಗಿ ಬಂದಿರುತ್ತೆ ಟೇಸ್ಟ್ ಅಂತ ನೀವು ಒಂದು ಸಲ ಟ್ರೈ ಮಾಡಿ ಹೇಳಿ ನನಗೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಆಫ್ಟರ್ 1 ವೀಕ್ ತೋರಿಸ್ತಾ ಇದ್ದೀನಿ ಪಿಕ್ಕಲ್ ಯಾವ ಥರ ಆಗಿದೆ ನೋಡಿ ಅಂತ ಹೇಳಿ. ನೋಡಿ ಎಷ್ಟು ಯಮ್ಮಿಯಾಗಿ ಸೂಪರಾಗಿ ಬಂದಿತ್ತು. ಖಾರ ಹಾಗೆ ಉಪ್ಪು ಸೇರಿಕೊಂಡು ಹುಳಿ ಉಪ್ಪು ಖಾರ ಸಿಕ್ಕರೆ ಅಯ್ಯೋ ಬಾಯಿಗೆ ರುಚಿ ಅಂತೂ ಸಕ್ಕತ್ತಾಗಿರುತ್ತೆ. ನೀವು ನೋಡ್ಬೋದು ಕಲರ್ ಕೂಡ ಎಷ್ಟು yummy ಆಗಿ ಬಂದಿದೆ. ನೀವು ಇದೇ ಥರ ಮಾಡ್ಕೊಂಡು ತಿನ್ನಿ. Home made is the best ಅಂತಲೇ ಹೇಳ್ತಾ ಇದ್ದೀನಿ. ಹೋಮ್ ಮೇಡ್ ಮಾಡಿದ್ದು ಖುಷಿನೇ ಬೇರೆ, ತಿನ್ನೋ ಖುಷಿನೇ ಬೇರೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಥಮ್ಸ್ ಅಪ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.